Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಮಾಡ್ದೇ ನೋಡ್ತಾ ಇದ್ದೀರಾ, ಮಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತಂದರೆ ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರು ಸಹ ನಾನು ಅವ್ರಿಗೂ ಸಹ thank you so much ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಒಂದು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ನೋಡಿ. ನಮ್ಮ ಚಾನಲ್ಗೆ ನೀವು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಯಾರು ಅತಿ ಹೆಚ್ಚಾಗಿ ಕಮೆಂಟ್ ಮಾಡ್ತೀರೋ, ಅಂದರೆ ನಮ್ಮ ಒಂದು ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ನೀವು ವೀಕ್ಷಣೆ ಮಾಡ್ತೀರೋ ಅಂಥ ವಿಜೇತ ಶಾಲಿನ ನಾವು ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ನಾವು ಅವರಿಗೆ ಲಕ್ಕಿ ಡ್ರಾ ಮುಖಾಂತರವಾಗಿ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಅದ್ರ ಜೊತೆಗೆ ಒಂದು ಐಫೈ ಮೊಬೈಲ್ನು ಸಹ ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದೆ ತಕ್ಷಣ ನಮಗೆ ನಮ್ಮ ಒಂದು ವೀಡಿಯೋಸ್ಗಳನ್ನ ವಾಚ್ ಮಾಡಿ ನೀವು ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ನಿಮ್ಮ ಒಂದು ಒಂದು ಕಮೆಂಟ್ಗೋಸ್ಕರ ನಾನು ಸದಾ ಕಾಲ ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತೊಂದು ದಿನ ನಾವು ಯಾವ ಒಂದು ಹೊಸ ಟಾಪಿಕ್ನ ನಾನು ತಂದಿದ್ದೀನಿ, ಯಾವ ಒಂದು ಟಿಪ್ಸನ್ನು ನಾನು ತಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ, ಟೈಟಲ್ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಹೌದು, ಇವತ್ತೊಂದು ದಿನ ನಾನು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ. ಹೌದು ಫ್ರೆಂಡ್ಸ್, ಇದು ಒಂದೇ ಒಂದು ವಸ್ತುನ ನಮ್ಮ ಬಳಿ ಸದಾಕಾಲ ನಾವು ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಹಣಕಾಸಿನ ಸಮಸ್ಯೆನೇ ಬರಲ್ಲ ಅಂತಲೇ ಹೇಳ್ಬೋದು. ಈ ಒಂದು ವಸ್ತುವನ್ನ ನಾವು ಸದಾಕಾಲ ನಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ, ಅಂದರೆ ನಿಮ್ಮ ಹತ್ರ ಇದೊಂದು ವಸ್ತುನ ಇಟ್ಕೊಳ್ಳೋದ್ರಿಂದ ನೀವು ಕೋ ನೀವು ಕೋಟ್ಯಾಧಿಪತಿಗಳಾಗೋದನ್ನ ಯಾರ ಕೈಯಿಂದನೂ ತಪ್ಸೋಕ್ಕಾಗಲ್ಲ, ಅಂದರೆ ಯಾರೂ ಸಹ ಅದನ್ನ ತಡೆಯೋಕ್ಕಾಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದಲ್ವಾ, ಇದೆಷ್ಟು ಒಳ್ಳೆಯ ಟಿಪ್ಸ್ ಅಲ್ವಾ. ಪ್ರತಿನಿತ್ಯದ ಜೀವನದಲ್ಲಿ ಕಾಡುವಂತಹ ಸಮಸ್ಯೆ ಯಾವ್ದು ಹೇಳಿ? ಬರೀ ಹಣಕಾಸಿನ ಸಮಸ್ಯೆನೇ. ಅದೊಂದು ಸಮಸ್ಯೆ ಇಲ್ಲ ಅಂತಂದರೆ ಪ್ರತಿಯೊಂದು ಸಂಬಂಧಗಳು ಸಹ ತುಂಬ ಸುಂದರವಾಗಿರುತ್ತೆ. ಅದು ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ತಂದೆ ಮಕ್ಕಳ ಸಂಬಂಧ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ಗಳ ಸಂಬಂಧ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳು ಈ ಹಣಕಾಸಿನ ಸಮಸ್ಯೆಯಿಂದಲೇ ಒಡೆದೋಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಲ್ವಾ. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದೇ ಒಂದು ವಸ್ತುನ ನೀವು, ಅಂದರೆ ಇವತ್ತು ನಾನು ರೆಮಿಡಿ ಮಾಡಿ ಅದ್ರ ಮುಖಾಂತರವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಂಥ ಒಂದು ರೆಮಿಡಿನ ನೀವು ನೋಡಿಕೊಂಡು ಸದಾಕಾಲ ಈ ಒಂದು ವಸ್ತುನ ನೀವು ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ದಾರಿದ್ರ್ಯತೆ ಅನ್ನೋದನ್ನ ಹೋಗಲಾಡಿಸಿ ಮಾತೆ ಮಹಾಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶ ಮನೆಯಿಂದ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗಾಗಿರ್ಬೋದು, ಇಲ್ಲ ನಿಮ್ಮ ದೇಹಕ್ಕಾಗಿರ್ಬೋದು ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅದು ನೀವು ಕೇಳಿದಂಥ ವರಗಳನ್ನು ಕೊಡ್ತಾರೆ ಮತ್ತು ನೀವು ಬೇಡಿದಂತಹ ವರಗಳನ್ನು ಪ್ರಾಪ್ತಿಯಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಹೇಳುವಂತಹ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳು ನಿಮಗೆ ತಿಳ್ಪ ತಲುಪಲ್ಲ. ಹಾಗಾಗಿ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಸ್ತುನ ಸದಾಕಾಲ ನಮ್ಮ ಹತ್ರ ಇಟ್ಕೊಂಡು ನಾವು ಯಾವ ರೀತಿ ಒಂದು ಧನ ಆಕರ್ಷಣೆ ಮಾಡೋದು, ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡ್ಕೊಳ್ಳೋದು, ನಮಗೆ ಈ ಒಂದು ವಸ್ತುವಿನಿಂದ ಯಾವ ರೀತಿ ನಮಗೆ ಧನಾಭಿವೃದ್ಧಿ ಆಗುತ್ತೆ, ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ಯಾವ ರೀತಿ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ಆ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಪುರಾಣಗಳಲ್ಲಿ ಅದೃಷ್ಟದ ಬಗ್ಗೆ ಒಂದು ಸ್ಪಷ್ಟವಾದಂತಹ ವಿವರಣೆ ಇದ್ದು ಅದು ನಂಬಿಕೆಯ ಮೇಲೆ ಆಧಾರಿತವಾಗಿದೆ ಅಂತಲೇ ಹೇಳ್ಬೋದು. ಅಂದ್ ಆದರೆ ಕೆಲವೊಂದು ವಸ್ತುಗಳನ್ನು ನಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದೃಷ್ಟನೇ ಒಲಿದು ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಈ ಈ ವಸ್ತುಗಳು ನಮಗೆ ಮನೆಗೆ ಹೋಗುವಂತಹ ದಾರಿಯಲ್ಲಿ ನಾವೇನಾರು ಕಂಡ್ರೆ ನಮಗೆ ಶುಭ ಫಲಗಳೇ ದೊರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಕೆಲವೊಂದು ವಸ್ತುಗಳನ್ನ ನಾವು ಅಂದರೆ ನಾವು ಮನೆಯಿಂದ ಕೆಲಸಕ್ಕೆ ಹೋಗುವಂತಹ ದಾರಿಯಲ್ಲಿ ನಾವು ಕೆಲವೊಂದು ವಸ್ತುಗಳಾಗಿರ್ಬೋದು, ಅಂದರೆ ಶಂಖ ಆಗಿರ್ಬೋದು, ಇಲ್ಲ ನಾಣ್ಯ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅದೃಷ್ಟದ ಸಂಕೇತವಾಗಿರುವಂತಹ ಕೆಲವೊಂದು ವಸ್ತುಗಳನ್ನು ನಾವು ಕಣ್ಣಾರ ಅಂದರೆ ನಮ್ಮ ಕಣ್ಣ ಕಣ್ಣಿನ ಎದುರುಗಡೆ ಬಂದಾಗ ಅಂಥ ಒಂದು ವಸ್ತುಗಳಿಂದ ನಮಗೆ ಶುಭ ಫಲನೇ ದೊರೆಯುತ್ತೆ. ನಾವು ಹೋಗುವಂತಹ ಕೆಲಸ ಕಾರ್ಯದಲ್ಲಿ ನೂರಕ್ಕೆ ನೂರರಷ್ಟು ನಮಗೆ ಫಲ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗೆಯೇ ಹಿಂದೂ ಧರ್ಮದ ಪ್ರಕಾರವಾಗಿ ನಾವು ಸಾರಿ ಫ್ರೆಂಡ್ಸ್, ಹಿಂದೂ ಧರ್ಮದಲ್ಲಿ ಹಣವನ್ನು ನಾವು ಲಕ್ಷ್ಮಿಯ ಸಂಕೇತ ಅಂತ ಹೇಳಿ ನಾವು ಪರಿಗಣಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ನಾವೀಗ ಸಾಮಾನ್ಯವಾಗಿ ದಾರಿಯಲ್ಲಿ ಹೋಗ್ತಾ ಇರುವಂತಹ ಸಮಯದಲ್ಲಿ ದಾರಿಯಲ್ಲಿ ಹಣ ಬಿದ್ದಿರುತ್ತೆ. ಅದನ್ನ ನಾವು ನೋಡಿನೂ ನೋಡದೇ ನಾವು ಹೋದರೆ ಮಾತೆ ಮಹಾಲಕ್ಷ್ಮಿಗೆ ಅವಮಾನ ಮಾಡಿದಂತಾಗುತ್ತೆ. ಹಾಗಾಗಿ ನಾವು ನೋಡಿದ ತಕ್ಷಣ ಅದನ್ನ ಎತ್ತಿಟ್ಕೊಂಡು ನಾವು ಅದನ್ನು ನಮ್ಮ ಬಳಿ ಖರ್ಚು ಮಾಡದೆ ಅದನ್ನ ನಾವು ಸದಾಕಾಲ ಅದನ್ನ ನಮ್ಮಲ್ಲಿ ಇಟ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಅವರ ಕೃಪೆ ಸದಾ ನಮ್ಮ ಮೇಲೆ ಇರುತ್ತೆ. ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಅವರು ಬಗೆಹರಿಸ್ತಾರೆ. ಅದ್ರ ಜೊತೆಗೆ ಈ ಒಂದು ಸಂಕೇತ ನಮಗೆ ಅಂದರೆ ಈ ಒಂದು ದುಡ್ಡು ನಮ್ಮ ಕೈ ಕೈಗೆ ಬಂದಾಗ ನಾವು ಅದನ್ನ ಖರ್ಚು ಮಾಡದೆ ನಾವು ಇಟ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್, ಇದು ಮಾತೆ ಮಹಾಲಕ್ಷ್ಮಿ ನಮಗೆ ಮುಂದೆ ಬರುವಂತಹ ದಿನಗಳಲ್ಲಿ ಕಷ್ಟಗಳೆಲ್ಲವನ್ನು ಸಹ ಪರಿಹಾರ ಮಾಡ್ತೀನಿ ಅಂತ ಒಂದು ಒಳ್ಳೆಯ ಸೂಚನೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಿಮ್ಮ ಜೀವನದಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಮಾತೆ ಮಹಾಲಕ್ಷ್ಮಿ ದೂರ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಈಗ ಇನ್ನೊಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್. ಅದೇನು ಅಂದರೆ ತುಂಬ ತುಂಬಾ ಇದು ಮುಖ್ಯವಾದ್ದು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಈಗ ನಾವು ನೋಡ್ತಾ ಇರ್ತೀವಿ, ಈಗ ನಾವು ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗಾಗಿರ್ಬೋದು, ಇಲ್ಲ ಯಾವ್ದಾದ್ರು ಫಂಕ್ಷನ್ಗಳಾಗಿರ್ಬೋದು, ನಾವು ಉಡುಗೊರೆಯಾಗಿ ಕೊಟ್ಟೆ ಕೊಡ್ತೀವಿ ಅಲ್ವಾ. ಉಡು ಉಡುಗೊರೆ ಕೊಡುವಂತಹ ಸಮಯದಲ್ಲಿ ನಾವು ಏನೇನೋ ಉಡುಗೊರೆಗಳನ್ನ ಕೊಡ್ತೀವಿ. ಅದ್ರ ಬದಲು ನಾವು ಕೆಲವೊಂದು ಉಡುಗೊರೆಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಅಂಥ ಉಡುಗೊರೆಗಳನ್ನ ನಾವು ಕೊಡೋದ್ರಿಂದ ನಮಗೆ ತುಂಬಾ ಶುಭ ಫಲ ದೊರಕುತ್ತೆ ಅಂತಲೇ ಹೇಳ್ಬೋದು. ಎಕ್ಸಾಂಪಲ್ ಈಗ ಏನಂತಂದರೆ, ಈಗ ನಾವು ಬೆಳ್ಳಿ ವಸ್ತುಗಳನ್ನ ನಾವು ಉಡುಗೊರೆಯಾಗಿ ನಾವು ಬೇರೆಯವ್ರಿಗೆ ಕೊಡೋದರಾಗಿರ್ಬೋದು, ಇಲ್ಲ ಬೇರೆಯವರು ನಮಗೆ ಕೊಡೋದಾರಾಗಿರ್ಬೋದು, ಅದೇ ಬೇರೆಯವರಿಂದ ನಾವು ಉಡುಗೊರೆಯಾಗಿ ತಗೊಳ್ ಅಂದರೆ ತೆಗೆದುಕೊಳ್ಳಬೋದಾಗಿರ್ಬೋದು. ಈ ರೀತಿ ನಾವು ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮ್ಮ ಮೇಲೆ ಇರುತ್ತೆ. ಮಾತೆ ಮಹಾಲಕ್ಷ್ಮಿ ನಮಗೆ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ಬೆಳ್ಳಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಬೆಳ್ಳಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸಿದ ಮೇಲೆ ನಾವು ಅದನ್ನು ನಾವು ಹೊರಗಿನವರಿಗೆ ಅತಿ ಹೆಚ್ಚಾಗಿ ಜಾಸ್ತಿ ಕೊಡಲ್ಲ. ಏಕೆಂದರೆ ನಮಗೆ ಹತ್ರದಲ್ಲಿರುವಂತಹ ಸಂಬಂಧಿಕರುಗಳಿಗೆ ಮಾತ್ರ ಅಲ್ವಾ ನಾವು ಬೆಳ್ಳಿ ವಸ್ತುಗಳಾಗಿರ್ಬೋದು, ಬೆಳ್ಳಿ ಸಾಮಾನುಗಳನ್ನ ನಾವು ಕೊಡೋದು, ಅಂದರೆ ಗಿಫ್ಟನ್ನಾಗಿ ಕೊಡೋದು ಅಲ್ವಾ. ಹೌದು ಫ್ರೆಂಡ್ಸ್, ಆ ರೀತಿ ನಾವು ಗಿಫ್ಟನ್ನು ಕೊಡೋದಾಗಿರ್ಬೋದು, ಇಲ್ಲ ನಾವು ಗಿಫ್ಟನ್ನಾಗಿ ಅಂಥ ಬೆಳ್ಳಿ ಸಾಮಾನುಗಳನ್ನ ನಾವು ಪಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮಗೆ ಸಂಪತ್ತನ್ನು ಹೆಚ್ಚಿಸ್ತಾಳೆ. ಮಾತೆ ಮಹಾಲಕ್ಷ್ಮಿ ನಮಗೆ ಸಂಪತ್ತನ್ನು ಹೆಚ್ಚಿಸಿ ಅದ್ರ ಜೊತೆಗೆ ನಮ್ಮಲ್ಲಿರುವಂತಹ ದಾರಿದ್ರ್ಯತೆನ ಅಂದರೆ ಜ್ಯೇಷ್ಠ ಲಕ್ಷ್ಮಿನ ನಮ್ಮಲ್ಲಿ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪಾಸಿಟಿವ್ ರೂಪದಲ್ಲಿ ಬಂದು ಸೇರ್ತಾರೆ ಅಂತಲೂ ಹೇಳ್ಬೋದು. ಹಾಗಾದರೆ ಇವತ್ತೊಂದು ದಿನ ನಾವು ಅಂದರೆ ಈ ಒಂದು ವಸ್ತುನ ನಿಮ್ಮ ಬಳಿ ಸದಾ ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದೊಂದು ವಸ್ತುನ ನೀವು ಇವತ್ತೊಂದು ದಿನ ಶುಕ್ರವಾರ ಶುಕ್ರವಾರ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಹೊಸದಾಗಿ ತಗೊಂಡು ಬರಬೇಕಾಗುತ್ತೆ. ಆಲ್ರೆಡಿ ನಿಮ್ಮ ಮನೇಲಿ ಇರುತ್ತೆ, ಆದರೂ ಸಹ ನೀವು ಹೊಸದಾಗಿ ಈ ವಸ್ತುವನ್ನ ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಹಾಂ ಫ್ರೆಂಡ್ಸ್, ಈ ದಿನ ನೀವು ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ನಿಮಗೆ ಶಂಕುನ ಅಂದರೆ ಕವಡೆನ ತೋರಿಸ್ತಾ ಇದ್ದೀನಿ ನೋಡಿ. ಈ ಕವಡೆ ಇದೇ ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ, ಹಣನ ಆಕರ್ಷಣೆ ಮಾಡುವಂತಹ, ಧನಾಭಿವೃದ್ಧಿ ಆಗುವಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು ಇದನ್ನ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ವಸ್ತು. ಅಂದರೆ ಕವಡೆ ಆಗಿರ್ಬೋದು, ಶಂಕು ಆಗಿರ್ಬೋದು, ಇಲ್ಲ ಗೋಮತಿ ಚಕ್ರ ಆಗಿರ್ಬೋದು. ಇಷ್ಟು ವಸ್ತುಗಳಲ್ಲಿ ನೀವು ಅಂದರೆ ಇಷ್ಟು ವಸ್ತುಗಳಲ್ಲಿ ನೀವು ಮುಖ್ಯವಾಗಿ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಂತಂದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಕವಡೆ. ಈ ಕವಡೆನ ನೀವು ಇವತ್ತೊಂದು ದಿನ ನೀವು ಸಾಯಂಕಾಲ ಹೊಸದಾಗಿ ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಅಂದರೆ ನೀವು ಐದು ಕವಡೆಗಳನ್ನ ತಗೊಂಡು ಬರಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಐದು ಕವಡೆಗಳನ್ನ ನೀವು ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಟು ಇದಕ್ಕೆ ಅರಿಶಿನ ಕುಂಕುಮ ಅಂದರೆ ಇದನ್ನ ತಂದ ತಕ್ಷಣ ಅಂದರೆ ನೀವು ನೋಡಿ, ನಾನು ನಿಮಗೆ ನೋಡಿ, ಹಳದಿ ಬಣ್ಣದ ಕವಡೆನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಹಳದಿ ಬಣ್ಣದ ಕವಡೆನ ತೋರಿಸ್ತಾ ಇದ್ದೀನಿ. ನೀವು ಹಳದಿ ಬಣ್ಣದ ಕವಡೆನೇ ತಗೊಂಡು ಬನ್ನಿ. ಆದಷ್ಟು ಬಿಳಿ ಬಣ್ಣದ್ದು ಸಿಗುತ್ತೆ, ಬಿಳಿ ಬಣ್ಣದ ಕವಡೆನ ತಗೋ ತ ಅಂದರೆ ತಗೋಬೇಡಿ. ಹಳದಿ ಬಣ್ಣದ ಕವಡೆನ ಐದು ಕವಡೆನ ತಗೊಂಡು ಬಂದು ಇವತ್ತೊಂದು ದಿನ ಗೋಧೂಳಿಯ ಸಮಯದಲ್ಲಿ ನೀವು ತಗೊಂಡು ಬಂದು ನೀವು ಅದನ್ನು ಅರಿಶಿಣದ ನೀರಿನಿಂದ ಶುದ್ಧ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ನೀವು ಇದಕ್ಕೆ ಅರಿಶಿನ, ಕುಂಕುಮ, ಗಂಧ, ಕೆಂಪು ಬಣ್ಣದ ಹೂವನ್ನೇ ಮುಡಿಸ್ಬೇಕಾಗುತ್ತೆ. ಇದರ ಜೊತೆಗೆ ನೀವು ಒಂದು ಸ್ವಲ್ಪ ಅಕ್ಷತೆಯೂ ಸಹ ಹಾಕಬೇಕಾಗುತ್ತೆ. ಹಾಕಿ ನೀವು ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇರುವಂತಹ ಗಾಜಿನ ಬೌಲಲ್ಲೇ ಇದನ್ನು ಇಟ್ಕೋಬೇಕಾಗುತ್ತೆ. ನೀವು ಇಟ್ಕೊಂಡು ನೀವು ಇದಕ್ಕೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಂತರ ನೀವು ಇದನ್ನು ಇವತ್ತು ನೈಟೆಲ್ಲ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರನೇ ಇಟ್ಬಿಡಿ. ನಂತರ ನೀವು ನಾಳೆ ಬೆಳಿಗ್ಗೆನೇ ಎದ್ದು ನೀವು ಮಾಮೂಲಿ ದೈನಂದಿನ ಕೆಲಸಗಳನ್ನೆಲ್ಲ ನೀವು ಮುಗಿಸ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ನಾಳೆ ವೆಂಕಟೇಶ್ವರನ ವಾರ ಅಲ್ವಾ? ಹೌದು, ವಿಷ್ಣುವಿನ ವಾರ ಫ್ರೆಂಡ್ಸ್. ನಾಳೆ ನಾಳೆ ನೀವು ದಿನ ನಾಳೆ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ನೀವು ಈ ಕವಡೆಗೆ ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಈ ಒಂದು ಕವಡೆನ ನೀವು ತಗೊಳ್ಳಿ. ಎತ್ಕೊಂಡು ನೀವು ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಬೀರುವಿನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮನೆಯಲ್ಲಿ ಯಾವ ದಿನ ನೀವು ಪೂಜೆ ಪುರಸ್ಕಾರ ಮಾಡ್ತೀರೋ ಅವತ್ತೊಂದು ದಿನ ನೀವು ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಈಗ ಹೊರ್ಗಡೆ ಹೋಗುವಂತಹ ಲೇಡೀಸ್ಗಳಾದರೆ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಿ ಇದರಲ್ಲಿ ಒಂದೇ ಒಂದು ಕವಡೆನಾದ್ರೂ ನಿಮ್ಮ ಜೊತೆ ಸದಾ ಕಾಲ ಇಟ್ಕೊಳ್ಳಿ. ಮತ್ತು ಜೆಂಟ್ಸ್ ಆಗಿದ್ದರೆ ನಿಮ್ಮ ಪಾಕೆಟ್ನಲ್ಲಿ ಈ ಒಂದು ಕವಡೆನ ಇಟ್ಕೊಳ್ಳಿ. ಒಂದೇ ಒಂದು ಕವಡೆ ಸಾಕು. ಐದು ಕವಡೆಯಲ್ಲಿ ನಾಲ್ಕು ಕವಡೆನ ನೀವು ಹಣ ಇಡುವಂತಹ ಹಣ ಇಡುವಂತಹ ಜಾಗದಲ್ಲಿ ಇಡಿ. ನೀ ಇನ್ನು ಒಂದು ಕವಡೆನ ನೀವು ಸದಾಕಾಲ ನಿಮ್ಮ ಪರ್ಸಲ್ಲಾಗಿರ್ಬೋದು, ಪಾಕೆಟಲ್ಲಾಗಿರ್ಬೋದು ಇಟ್ಕೊಳ್ಳಿ. ಅಕಸ್ಮಾತ್ ನಾವು ಮನೆ ನಾವು ಎಲ್ಲ ಅಂದರೆ ಹೌಸ್ ವೈಫು ಮನೇಲೇ ಇರ್ತೀವಿ ಅಂತ ನೀವು ಹೇಳೋದಾದರೆ ನೀವು ಐದನ್ನು ಸಹ ನೀವು ನೀವು ಹಣ ಇಡುವಂತಹ, ಒಡವೆ ಇಡುವಂತಹ ಜಾಗದಲ್ಲಿ ಇಟ್ಕೊಂಡು ನೀವು ನೀವು ವಾರ ಒಪ್ಪತ್ತು ದಿನಗಳಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಧನಾಭಿವೃದ್ಧಿ ಆಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮನೆಯಲ್ಲಿ ತುಂಬ ತುಂಬ ಬದಲಾವಣೆಗಳ ಕಾಣ್ತೀರಾ. ಈ ಒಂದು ಪೂಜೆನ ನೀವು ಮಾಡಿ ನೋಡಿ, ದಿನದಿಂದ ದಿನಕ್ಕೆ ಅಂದರೆ ನಿಮಗೆ ಒಂದೇ ದಿನದಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ. ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಈ ಒಂದು ವಸ್ತುವಿನಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಇದಕ್ಕೆ ಅಷ್ಟು ಪವರ್ಫುಲ್ಲಾಗಿರುವಂತಹ ಒಂದು ಶಕ್ತಿನೇ ಮಾತೆ ಮಹಾಲಕ್ಷ್ಮಿ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈ ಒಂದು ಕವಡೆನ ನಾವು ವರಮಹಾಲಕ್ಷ್ಮಿ ಹಬ್ಬಗಳಲ್ಲೂ ಸಹ ನಾವು ಯೂಸ್ ಮಾಡ್ತೀವಿ ಅಲ್ವಾ?
ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ನಾವು ಬಿಂದಿಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಬಿಂದಿಗೆ ಒಳಗಡೆ ನಾವು ಇದನ್ನು ಸಹ ಹಾಕಿರ್ತೀವಿ ಅಲ್ವಾ. ಇದನ್ನು ಸಹ ಹಾಕಿ ನಾವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ಆ ಪೂಜೆ ಪುರಸ್ಕಾರ ಮಾಡಿದ ಮೇಲೆ ಇದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ ಮತ್ತು ಸ್ವರೂಪವಾದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಇದರಲ್ಲಿ ಒಂದನ್ನು ಸಹ ನಿಮ್ಮ ಸದಾಕಾಲ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪಾಕೆಟಲ್ಲಾಗಿರ್ಬೋದು, ಇಲ್ಲ ನೀವು ಮನೆಯಲ್ಲಿರುವಂತಹ ಬೀರುವಿನಲ್ಲಾಗಿರ್ಬೋದು ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಏಕೆಂತಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ನಾನು ಮಾಡಿರೋದಕ್ಕೆ ನನಗೆ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನಿಮಗೂ ಸಹ ಇದು ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದರಿಂದ ನಿಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮೀನ ತಾಂಡವಾಡ್ತಾ ಇದ್ದರೆ ಅವರು ಇದೊಂದು ಮಾಡಿದ ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ಯಾವ ರೀತಿ ನಿಮ್ಮಲ್ಲಿ ಮಾಡಿದ ತಕ್ಷಣವೇ ಹತ್ತು ನಿಮಿಷಕ್ಕೇ ನಿಮಗೆ ಯಾವ ರೀತಿ ಮನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನಾನು ಹೇಳೋದಲ್ಲ, ನೀವು ಒಂದು ಸಲ ಅಂದರೆ ನೀವು ಒಂದು ಸಲ ಮಾಡಿ ನೋಡಿ. ಆದರೆ ನಿಮಗೆ ಬೇಕಾಗಿರುವುದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಇದೊಂದು ಕೆಲಸನ ಮಾಡಿ ನೋಡಿ, ಯಾವ ರೀತಿ ನಿಮಗೆ ಈ ಒಂದು ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಯಾವ ರೀತಿ ನಿಮಗೆ ಅಟ್ರಾಕ್ಷನ್ ಆಗುತ್ತೆ ಅಂತಂದರೆ ಹಣ ಅಟ್ರಾಕ್ಷನ್ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮೇಲೆ ದಯ ತೋರ್ತಾರೆ, ನಿಮ್ಮ ಮನೆಗೆ ಬಂದು ನೀವು ಕೇಳಿದಂಥ ವರನ ಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅಷ್ಟು ಪವರ್ಫುಲ್ಲಾಗಿರುವಂಥ ಒಂದು ಶಕ್ತಿ ಈ ಒಂದು ಕವಡೆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಈ ಒಂದು ರೆಮಿಡಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದರೆ ಜಾದು ಜಾದು ಅಂತಲೇ ಮಿರಾಕಲ್ ರೀತಿಯಲ್ಲೇ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮ್ಯಾಗ್ನೆಟು ಯಾವ ರೀತಿ ನಾವು ಅಂದರೆ ಹಣನ ಮ್ಯಾ ಸಾರಿ ಯಾವ ರೀತಿ ನಿಮಗೆ ಅಟ್ರಾಕ್ಷನ್ ಆಗುತ್ತೆ ಅಂತಂದರೆ ತುಂಬಾ ಪವರ್ಫುಲ್ಲಾಗಿ ಅಟ್ರಾಕ್ಷನ್ ಆಗುತ್ತೆ, ನೀವು ಮಿರಾಕಲ್ಲಾಗಿ ಅಟ್ರಾಕ್ಷನ್ ಆಗುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಮನೆಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ದಿಕ್ಕಿನಿಂದಲೂ ಹಣ ಬರುತ್ತೆ. ನೀವು ಮುಟ್ಟಿದ್ದೆಲ್ಲವೂ ಸಹ ನಿಮಗೆ ಒಳ್ಳೆ ಒಳ್ಳೆಯದಾಗುತ್ತೆ, ಮುಟ್ಟಿದ್ದೆಲ್ಲವೂ ಸಹ ನಿಮಗೆ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿರುವಂತಹ, ಅಷ್ಟು ಶಕ್ತಿ ಇರುವಂತಹ ಒಂದು ಕವಡೆ ಇವು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಹೊಸ ಕವಡೆನೇ ತಗೊಂಡು ಬಂದು ಇವತ್ತು ದಿನ ಈ ಒಂದು ಚಿಕ್ಕದಾದಂಥ ಪರಿಹಾರನ ನೀವು ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆ ಏನೇ ಇದ್ದರೂ, ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಇದೊಂದು ತಂತ್ರದಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಅಷ್ಟು ಇಷ್ಟು ಅಂದರೆ ನಮ್ಮ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ತಿಳ್ಕೊಂಡು ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮನೆಯಲ್ಲಿ ವಾರ ಒಪ್ಪತ್ತು ದಿನಗಳಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ಮಾತೆ ಮಹಾಲಕ್ಷ್ಮಿ ಕೃಪೆ ನಮಗೆ ಸಿಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ, ನಾವು ಬೇಡಿದಂಥ ವರಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆ ಬಂದಮೇಲೆ ಜ್ಯೇಷ್ಠ ಲಕ್ಷ್ಮಿಗೆ ಜಾಗ ಇರುತ್ತಾ ಅಲ್ಲಿ? ಖಂಡಿತ ಇರಲ್ಲ ಫ್ರೆಂಡ್ಸ್.
ಮನೆಯಲ್ಲಿ ದಾರಿದ್ರ್ಯತೆ, ಕಷ್ಟಗಳು, ನೋವುಗಳು, ಬಾಧೆಗಳು ಎಲ್ಲವೂ ಸಹ ಸಂಪೂರ್ಣವಾಗಿ ದೂರವಾಗಿ ಮಾತೆ ಮಹಾಲಕ್ಷ್ಮಿ ಪಾಸಿಟಿವ್ ಅನ್ನೋ ಒಂದು ಎನರ್ಜಿಯಿಂದ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಶಾಶ್ವತವಾಗಿ ನಾವು ಬೇಡಿದಂಥ ವರಗಳನ್ನ ನಮಗೆ ಕೊಡ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಲೈಫಲ್ಲಿ ನಮ್ಮ ಒಬ್ರಿಗೆ ಒಳ್ಳೇದಾಗೋದು ಬೇಡ, ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾವು ಬಯಸಿದ್ರೆ ನಮಗೆ ಭಗವಂತ ಅನ್ನೋರು ಒಳ್ಳೇದು ಮಾಡ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮಗೆಲ್ಲರಿಗೂ ಇಷ್ಟವಾಗುವಂಥ ಒಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ನಾನು ಹಾಕುವಂಥ ಒಂದೊಂದು ವೀಡಿಯೋಸ್ಗಳು ಸಹ ತುಂಬಾ ಪವರ್ಫುಲ್ಲಾಗಿ ಎಫ್ಟ ಎಫೆಕ್ಟಾಗಿ ಕೆಲಸ ಮಾಡುತ್ತೆ. ಬೇಕಾದ್ರೆ ನೀವು ಅಷ್ಟು ನಿಮಗೆ ನಂಬಿಕೆ ಇಲ್ಲ ಅಂತಂದರೆ ಒಂದು ಸಲ ನಿಮ್ಗೆ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ, ನೀವೇ ಆಮೇಲೆ ನನಗೆ ಕಮೆಂಟ್ ಮಾಡ್ತೀರಾ ಫ್ರೆಂಡ್ಸ್. ಅಷ್ಟು ಶಕ್ತಿದಾಯಕವಾಗಿರುವಂತಹ ಒಂದು ಈ ವಿಷಯಗಳನ್ನ ನಾನು ತಿಳ್ಕೊಂಡು ನಾನು ನಿಮಗೆ ಅಂತ ವೀಡಿಯೋ ಮಾಡಾಕೋದು. ಸುಮ್ಮ ಸುಮ್ಮನೆ ಯಾವುದೇದೋ ಒಂದು ವೀಡಿಯೋಗಳನ್ನ ನಮ್ಮ ಒಂದು ಚಾನಲ್ನ ಓಡ್ಸೋಕ್ಕೋಸ್ಕರ ನಾವು ಸುಮ್ಮ ಸುಮ್ಮನೆ ಯಾವುದೋ ಒಂದು ವೀಡಿಯೋಸ್ಗಳನ್ನ ನೋಡಿ ಇಲ್ಲ ಯಾವುದೋ ಒಂದು ವಿಷಯಗಳನ್ನ ತಿಳ್ಕೊಂಡು ನಾನು ಹಾಕಲ್ಲ. ನಮಗೆ ಫಸ್ಟು ನನಗೆ ನಾನು ಮಾಡಬೇಕು, ಆ ನಾನು ಮಾಡಿ ಅದರಲ್ಲಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಅಂದರೆ ಮಾತ್ರ ನಾನು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಏಕೆಂದರೆ ಅದರಿಂದ ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ನಿಮ್ಗೆ ಒಳ್ಳೇದಾಗಿದೆ ಆಗದೇ ಇರುತ್ತಾ? ಖಂಡಿತ ನಿಮ್ಗೆ ಒಳ್ಳೇದಾಗಬೇಕು. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ವಿಡಿಯೋನ ನಾನು ಹಾಕೋ ತಕ್ಷಣ ವಿಡಿಯೋನ ಅತಿ ಹೆಚ್ಚಾಗಿ ಯಾರು ವಾಚ್ ಮಾಡ್ತೀರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ನಾವು ಅವ್ರಿಗೆ ಲಕ್ಕಿ ಮು ಲಕ್ಕಿ ಡ್ರಾ ಮುಖಾಂತರವಾಗಿ ನಾವು ಎರಡು ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಆಗಬೇಕು ಅಂತಂದರೆ ನಾವು ಹಾಕೋ ತಕ್ಷಣ ವಿಡಿಯೋನ ನೀವೇ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.